ಭಾವನೆಗಳು ಹುಟ್ಟುವಂಥದ್ದು ನಿಮ್ಮ ಮನಸ್ಸಿನಲ್ಲಿ. ಮನಸ್ಸಿಗೆ ಸ್ತ್ರೀ ಪುರುಷ ಅನ್ನುವಂತಹ ಯಾವುದೇ ಇದಿಲ್ಲ. ಚಾಟ್ ಮಾಡ್ತೀರಾ, ಮೀಟ್ ಮಾಡ್ತೀರಾ, ಡೇಟ್ ಮಾಡಿಕೊಂಡು ಒಂದಷ್ಟು ಮ್ಯಾಕ್ಸಿಮಮ್ ಸಾಧನೆ ಏನು ಲೈಫಲ್ಲಿ ತಿರುಗಿ ನೋಡಿದ್ರೆ ಏನೂ ಇರಲ್ಲ, ಝೀರೋ ಅಷ್ಟೇ.
ಹ್ಮ್ ಏನೂ ಇರಲ್ಲ. ಎಸ್, ಹೌದು ಹೌದು
ಅವ್ರ ಸಾಧನೆ ಏನೋ ಶೂನ್ಯ. ಬೇರೆ ಯಾರನ್ನ ಸೆಳೆಯೋದಿಕ್ಕಷ್ಟೇ ಹಾಕಿ ಹಾಕಿರ್ತಾಳೆ ಅಥವಾ ಆತೆ ಹಾಕಿರ್ತಾನೆ ಬಿಟ್ರೆ ಯಾವ ಸಮಾಜ ಕಲ್ಯಾಣಕ್ಕೆ ನೀವು ಹಾಕಿರ್ತೀರಾ?
ಹೌದು,
ಒಂದು ಹೆಣ್ಣಿಗೆ ಒಂದು ಮನೆಯನ್ನ ಕಟ್ಟಿ ನಿಲ್ಲಿಸುವಂತ ಸಾಮರ್ಥ್ಯನೂ ಇದೆ, ಅದೇ ಒಂದು ಸುಂದರವಾದ ಮನೆಯನ್ನ ಒಡೆಯೋ ತಾಕತ್ತು ಇದೆ.
ಕರೆಕ್ಟ್ ಕರೆಕ್ಟ್.
ಯಾವ್ದಾದ್ರು ಒಬ್ಬ ಹೆಣ್ಮಗಳು ಸಿಕ್ಕಿದ್ಲು ಅಥವಾ ಯಾವ್ದಾದ್ರು ಒಬ್ಬ ಹುಡುಗ ನೋಡೋದಕ್ಕೆ ಹ್ಯಾಂಡ್ಸಮ್ ಆಗಿದ್ದ, ಹಾಯ್ ಅಂತ ಮೆಸೇಜ್ ಮಾಡೋದು, ಇಲ್ಲ ಇವ್ರು ಓಯ್ ಅಂತ ಮೆಸೇಜ್ ಮಾಡೋದು, ಇದೇ ನಡೆಯುತ್ತೆ ಸರ್.
ಹ್ಮ್ ಹ್ಮ್ ಹಾಂ
ಮ್ಯಾಕ್ಸಿಮಮ್ ನಡೆಯೋದೇ ಇದೆ ಸರ್. ಅವತ್ತು ಜೀವನ ಮಾಡೋಕ್ಕೆ ದುಡ್ಡಿಲ್ಲ ಅಂತ ಒದ್ದಾಡ್ತಾ ಇದ್ರೆ ಇವತ್ತು ಕೋಟಿಗಟ್ಟಲೆ ವ್ಯವಹಾರ ಮಾಡೋರು ನಾನು ನೋಡಿ.
ಹ್ಮ್
ಪ್ರೀತಿ ಸ್ವಚ್ಛತೆಯಿಂದ ಇರಬೇಕು, ಸ್ವಚ್ಛಂದವಾಗ ಆಗ್ಲೇಬಾರ್ದು. reiki ಸಾಧನೆ ಹತ್ರ ಬನ್ನಿ, ಹಂಡ್ರೆಡ್ ಪರ್ಸೆಂಟ್ ಈ ಥರ ಹುಚ್ಚುಚ್ಚುರ್ ಥರ ಆಡೋರು ಸರ್ ತುಂಬ ಜನ ಬದಲಾಗಿದ್ದಾರೆ. ದೇಶಭಕ್ತಿ ಬಗ್ಗೆ ಕತೆ ಕೇಳಿ ನೀವು ಸಿಂಹ ಪುರುಷರಾಗಿ ಎದ್ದು ಬರ್ತೀರ ಅಂದಾಗ ಅದೇ ಬೇಡದೇ ಇರೋ ಕತೆ ಕೇಳಿ ನಾನು ಹೇಳಿದ್ದು ಸಂಪೂರ್ಣವಾಗಿ ಇರೋ ಎನರ್ಜಿ ಎಲ್ಲ ಲಾಸ್ ಮಾಡ್ಕೊಂಡು ಅಲ್ಲೇ ಮಲಗಿರಲ್ವಾ?
ಹ್ಮ್ ಹೌದು. ಪ್ರಿಯ ವೀಕ್ಷಕರೇ ನಮಸ್ಕಾರ. ಕಾರ್ಯಕ್ರಮವನ್ನು ನೋಡಿ ಸುಮ್ಮನಾಗಬೇಡಿ, ನಮ್ಮ ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
Heggadde Studio ಸಬ್ಸ್ಕ್ರೈಬ್ ಮಾಡಿ ಪ್ಲೀಸ್.
ಹಾಯ್ ಹಲೋ ನಮಸ್ಕಾರ ವೀಕ್ಷಕರೇ, ನಾನು ಸಂದೀಪ್ ಶೆಟ್ಟಿ ಹೆಗ್ಗದ್ದೆ, ಇದು heggadde Studio. ವೀಕ್ಷಕರೇ, ಇವತ್ತು ನಾವೆಲ್ಲರೂ ಕೂಡ ಸೋಷಿಯಲ್ ಮೀಡಿಯಾದಲ್ಲಿ ಸಿಕ್ಕಾಪಟ್ಟೆ ಬ್ಯುಸಿ ಆಗಿದ್ದೀವಿ. ಸೋಷಿಯಲ್ ಮೀಡಿಯಾ ಅಂತ ಹೇಳಿದ ತಕ್ಷಣ ಸುಮಾರು ಜನರಿಗೆ ಇನ್ಸ್ಟಾಗ್ರಾಮೇ ನೆನಪಾಗಿರುತ್ತೆ. ಅದರಲ್ಲಿ ನಮ್ಮ ಯೂಟ್ಯೂಬ್, ಫೇಸ್ಬುಕ್ ಅಥವಾ ಇನ್ನಿತರ ಆ್ಯಪ್ಗಳು, ಈಗ ಅನೇಕ ಆ್ಯಪ್ಗಳಿದೆ. ಸ್ನ್ಯಾಪ್ಚಾಟ್ ಅಂತ ಇದೆಯಂತೆ, ಅಥವಾ ಬೇರೆ ಬೇರೆ ಆ್ಯಪ್ಗಳಿದೆ. ಪ್ರತಿಯೊಂದಕ್ಕೂ ಆ್ಯಪ್ಗಳನ್ನು ಯೂಸ್ ಮಾಡ್ತಾ ಇದ್ದೀವಿ. ಸೊ ಇದನ್ನು ಹೊರತುಪಡಿಸಿ ನಮ್ಮ ಹುಡುಗರು ಮಕ್ಕಳಿದಾರಲ್ಲ, ಇವರು ಸುಮಾರು ಗೇಮ್ಸ್ಗಳನ್ನು ಆಡೋದ್ರಲ್ಲೂ ಕೂಡ ಬ್ಯುಸಿ ಆಗಿದ್ದಾರೆ. ಸೊ ಎಲ್ಲರೂ ಏನಾಗ್ತಿದೆ ಮುಂದೆ ಅನ್ನುವ ಪರಿಜ್ಞಾನ ಇಲ್ಲ, ಅಕ್ಕಪಕ್ಕದಲ್ಲಿ ಏನಾಗ್ತಿದೆ ಅನ್ನೋ ಪರಿಜ್ಞಾನ ಇಲ್ಲದೆ ಮೊಬೈಲನ್ನು ಯೂಸ್ ಮಾಡ್ತಾ ಇದ್ದೀವಿ. ನನಗೆ ಈ ಫೇಸ್ಬುಕ್, ಇನ್ಸ್ಟಾ, ವಾಟ್ಸಪ್ ಇದರಲ್ಲೆಲ್ಲ ಈ ಸ್ಟೇಟಸ್ಗಳನ್ನು ನೋಡುವಾಗ ಅಥವಾ ನಮ್ಮ ಫೋಟೋಸ್ಗಳನ್ನು ಹಾಕಿದಾಗ ನನಗೂ ಕೆಲವೊಂದು ಎಕ್ಸ್ಪೀರಿಯನ್ಸ್ ಆಗಿದೆ. ನನಗನ್ಸೋದು ಏನೋ ಒಂದು ನೆಗೆಟಿವ್ ಎನರ್ಜಿ ನಮ್ಮನ್ನು ಹೊಡಿತೇನೋ, ಅಥವಾ ಯಾವುದೋ ನೆಗೆಟಿವ್ ಎನರ್ಜಿ ನಮ್ಮನ್ನು ತುಂಬ ಪ್ರಾಬ್ಲಮಿಗೆ ತಳ್ತಾ ಇದೆಯೇನೋ, ಬೇರೆಯವ್ರ ದೃಷ್ಟಿ ನಮ್ಮ ಮೇಲೆ ಬಿತ್ತೇನೋ ಅಂತೆಲ್ಲ ಅನ್ನಿಸ್ತಾ ಇತ್ತು. ಹಾಗಾಗಿ ಈ ರೇಖೆಯ ಬಗ್ಗೆ ಮಾತಾಡ್ತಿರ್ಬೇಕಾದ್ರೆ ಇದ್ರ ಬಗ್ಗೆ ಯಾಕೆ ಮಾಹಿತಿ ಕೊಡಬಾರ್ದು ಅಂತ ಅನ್ನಿಸಿ Geetha Chandrashekar ಅವರನ್ನು ನಾನು ಇವತ್ತು ನನ್ನ ಕಾರ್ಯಕ್ರಮದಲ್ಲಿ ಜಾಯಿನ್ ಮಾಡಿಸ್ಕೊಂಡಿದ್ದೀನಿ. ನಿಮ್ಗೆ ಗೊತ್ತಿರಬಹುದು, ನಮ್ಮ ಹತ್ತಾರು ಕಾರ್ಯಕ್ರಮಗಳಲ್ಲಿ reiki ಗ್ರ್ಯಾಂಡ್ ಮಾಸ್ಟರ್ ಆಗಿ Geetha Chandrashekar ಅವರು ಅನೇಕ ಮಾಹಿತಿಗಳನ್ನು ಕೊಟ್ಟಿದ್ರು. ಅವರ ಕ್ಲಾಸಸ್ಗಳು ಆನ್ಲೈನ್, ಆಫ್ಲೈನ್ ಎಲ್ಲ ಕಡೆನೂ ಅವೈಲೇಬಲ್ ಇದೆ. ಸೊ ಅವರ ಕಾಂಟ್ಯಾಕ್ಟ್ ನಂಬರನ್ನು ನಾನು ಈ ಕಾರ್ಯಕ್ರಮದಲ್ಲಿ ಬಿತ್ತರ ಮಾಡ್ತೀನಿ. ಸೊ ಈ ರೇಖಿಯಿಂದ ನೆಗೆಟಿವ್ ಕೋಡ್ ಕ್ರಿಯೇಷನ್ ಏನಾಗ್ತಾ ಇದೆ, ಅದನ್ನ ಹೆಂಗೆ ಏನಾದರೂ ನೆಗೆಟಿವ್ ಆಗ್ತಾ ಇದ್ರೆ ಅದನ್ನ ರೇಖೆಯಿಂದ ರಿಮೂವ್ ಮಾಡ್ಕೊಳ್ಳೋಕೆ ಸಾಧ್ಯತೆ ಇದೆಯಾ ಅನ್ನೋದ್ರ ಬಗ್ಗೆ ಇವತ್ತು ಮಾತಾಡೋಣ. ಮೇಡಮ್, ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ. ಮೇಡಮ್, ಈಗಾಗಲೇ ನಾನು ಹೇಳಿದೆ ಈ ನೆಗೆಟಿವ್ ಕಾರ್ಡ್ ಕ್ರಿಯೇಷನ್ಸ್ ತುಂಬ ಆಗ್ತಾ ಇದೆ. ಅದರಲ್ಲೂ ಈ ಸೋಷಿಯಲ್ ಮೀಡಿಯಾದಲ್ಲಿ ಒಂದು ಫೋಟೋ ಹಾಕಿದ್ರೆ ಸಾಕು, ಏನೋ ಒಂದು ಆಗೋದು, ಹೆಲ್ತಲ್ಲಿ ಇಶ್ಯೂಸ್ಗಳು ಬರೋದು, ಈ ಥರ ಎಲ್ಲ ಆಗ್ತಾ ಇದೆ. ನಾವು ಅಲ್ಲ ಹಿಂದಿನವರು ಹೇಳ್ತಾ ಇದ್ರು ದೃಷ್ಟಿ ಬೀಳುತ್ತೆ, ಮನುಷ್ಯನ ದೃಷ್ಟಿಗೆ ಯಾವುದೇ ಇದಿಲ್ಲ, ಅದು ಹೆಂಗಿದ್ರು ಕಲ್ಲನ್ನು ಕೂಡ ಒಡೆಯೋ ತಾಕತ್ತಿದೆ ಅದು ಅಂತೆಲ್ಲ ಹೇಳ್ತಾ ಇದ್ರು. ಇದನ್ನ ರೇಖೆಯಿಂದ ಕ್ಲಿಯರ್ ಮಾಡ್ಕೋಬೋದಾ ಮೇಡಮ್? ಸುಮಾರು ಜನ ಬೇರೆ ಬೇರೆ ವಿಧಾನಗಳನ್ನ ಹೇಳ್ತಾರೆ. ನೀವು reiki ಫೀಲ್ಡಲ್ಲೇ ಇರೋದ್ರಿಂದ ಸೊ ಇದಕ್ಕೆ ರೇಖೆಯಿಂದ ಏನಾದ್ರು ಕ್ಲಾರಿಫಿಕೇಶನ್ ಕೊಡ್ಬೋದಾ ಅಥವಾ ಕ್ಲಿಯರ್ ಮಾಡ್ಕೊಳ್ಳೋಕೆ ಅವಕಾಶ ಇದೆಯಾ ಅಂತ?
ಖಂಡಿತ ಖಂಡಿತ ಮಾಡ್ಕೋಬೋದು.
ಹ್ಮ್
ಇದಕ್ಕೆ ಉತ್ತರವನ್ನು ನೀಡೋದಕ್ಕಿಂತ ಮುಂಚೆ ನನ್ನ ಆರಾಧ್ಯ ದೈವ ನನ್ನ ಅಮ್ಮ ಅನ್ನಪೂರ್ಣೇಶ್ವರಿ ಅಮ್ಮನವರಿಗೂ ನನ್ನ reiki ಗುರುಗಳಿಗೂ ಶಿರಸಾಷ್ಟಾಂಗ ನಮಸ್ಕಾರವನ್ನು ಮಾಡ್ತಾ ನನ್ನ ಮಾತುಗಳನ್ನು ಮುಂದುವರಿಸ್ತಾ ಇದ್ದೀನಿ. ಸರ್, ನಿಮ್ಮ ಪ್ರಶ್ನೆಗೆ ಉತ್ತರ ಇಲ್ಲೇ ಇದೆ, ಸ್ಟಾರ್ಟಿಂಗಲ್ಲೇ ಸಿಕ್ತು.
ಹೌದು.
ಈಗ ಸ್ಟಾರ್ಟಿಂಗಲ್ಲೇ ನೀವೇನೇ ಪ್ರಶ್ನೆ ಕೇಳಿದ್ರು ನಾನು ಕನೆಕ್ಟ್ ಎಲ್ಲಿಗಾಗ್ತೀನಿ?
ಹಾ
ಅಮ್ಮನವ್ರಿಗೆ ಆಗ್ತೀನಿ.
ಹೌದು ಹೌದು
ಏನಕ್ಕೆ ಅನ್ನೋದೊಂದು ಪಾಸಿಟಿವ್ ಎನರ್ಜಿ.
ಕರೆಕ್ಟ್.
ನಾನು ಅವರ ಜೊತೆ ನನ್ನ ಕಾರ್ಡ್ ಕ್ರಿಯೇಟ್ ಮಾಡ್ಕೊಂಡೆ ಅಂದರೆ ಆಗೋದೆಲ್ಲ ಸುಸೂತ್ರವಾಗಿ ಅಮ್ಮನವರೇ ನಡೆಸ್ತಾರೆ, ಎಲ್ಲವೂ ಒಳ್ಳೇದಾಗತ್ತೆ.
ಕರೆಕ್ಟ್. ಹಾ ಕರೆಕ್ಟ್. ಹೌದು ಹೌದು
ಸೊ ಅದನ್ನ ನೋಡೋರ್ಗೂ ಕೂಡ ಒಳ್ಳೇದಾಗುತ್ತೆ. ಸೊ ಒಂದು ಒಳ್ಳೆ ವಿಚಾರಧಾರೆ ಅನ್ನೋದು ಖಂಡಿತವಾಗ್ಲೂ ಎಲ್ಲರಿಗೂ ತಲುಪುತ್ತೆ.
ಹೌದು ಕರೆಕ್ಟ್.
ಸೊ ನನ್ನ ಕನೆಕ್ಷನ್ಸ್ ಯಾವಾಗಲೂ ಹಾಗಿದ್ರೆ ನಾನೇನು ಪದೇ ಪದೇ ಇದರಲ್ಲೆಲ್ಲ ಏನೂ ಇಲ್ಲ ಅನ್ನೋ ಆಗಿದ್ರೆ ನನಗೆ ರೇಖೆಯನ್ನು ದಯಪಾಲಿಸಿದಂತಹ ನನ್ನ ಗುರುಗಳನ್ನ ಪ್ರತಿ ಬಾರಿ ಸ್ಮರಣೆ ಮಾಡ್ತೀನಿ ಅಂದ್ರೆ ಏನಕ್ಕೆ?
ಹ್ಮ್ ಹ್ಮ್
ಅವರಲ್ಲೊಂದು ಎನರ್ಜಿ ಇದೆ, ಅವರಲ್ಲೊಂದು ಸಾಧನಾ ಶಕ್ತಿ ಇದೆ. ನಾನು ಅವರ ಸ್ಮರಣೆ ಮಾತ್ರದಿಂದಲೇ ಅವರ ಕಾರ್ಡ್ ಕ್ರಿಯೇಟ್ ಆಗೋದ್ರಿಂದ, ಅವ್ರು ನೆನ್ಪು ಮಾಡ್ಕೊಳ್ಳೋದ್ರಿಂದ ನನ್ನ ಒಂದು ಚಕ್ರಗಳು ಆಕ್ಟಿವ್ ಆಗುತ್ತೆ.
ಹೌದು. ಹ್ಮ್ ಹ್ಮ್
ಆಗುತ್ತೆ, ಅದಾಗಲೇಬೇಕು. ಈಗ ಎಲ್ಲೋ ಕೂತಿರ್ತೀವಿ, ಇಲ್ಲೆಲ್ಲೋ ಕೂತಿರ್ತೀವಿ, ಭಗವಾನ್ ಬುದ್ಧ ಅವ್ರ ಬಗ್ಗೆ ಹೇಳಿದ ತಕ್ಷಣ ಒಂದು ರೋಮಾಂಚನ ಆಗುತ್ತೆ. ಶ್ರೀರಾಮಚಂದ್ರನ ಕತೆ ಕೇಳಿದಾಗ ಒಂದು ರೋಮಾಂಚನ ಆಗುತ್ತೆ. ರಾಮ ಎಲ್ಲಿದ್ದಾರೆ? ಪಕ್ಕದಲ್ಲಿದ್ದಾರ? ಇಲ್ಲ, ಗೊತ್ತಿಲ್ಲ ಅಲ್ವಾ?
ಹ್ಮ್ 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 ಹ್ಮ್
ನಾರಾಯಣನ ಒಂದು ಅವತಾರ, ಸೊ ಅವರ ಒಂದು ಅವತಾರ ಮುಗ್ದಾಯ್ತು.
ಹೌದು.
ಪರಶುರಾಮರ ಬಗ್ಗೆ ಕೇಳಿದ್ರೆ ಒಂದು ವೈಬ್ರೇಷನ್ ಆಗುತ್ತೆ, ಅಶ್ವತ್ಥಾಮನ ಬಗ್ಗೆ ಕೇಳಿದ್ರೆ ಒಂದು ವೈಬ್ರೇಷನ್ ಆಗುತ್ತೆ, ದ್ರೋಣಾಚಾರ್ಯರ ಬಗ್ಗೆ ಕೇಳಿದ್ರೆ ಒಂದು ವೈಬ್ರೇಷನ್ ಆಗುತ್ತೆ, ಕರ್ಣನ ಬಗ್ಗೆ ಕೇಳಿದ್ರೆ ಒಂದು ಕನಿಕರ ಬರುತ್ತೆ.
ಹೌದು. ಕರೆಕ್ಟ್. ಹ್ಮ್
ಸೊ ಅವ್ರ ಪರಾಕ್ರಮದ ಬಗ್ಗೆ ಒಂದು ಇಷ್ಟ ಆಗುತ್ತೆ.
ಹ್ಮ್ ಹ್ಮ್
ಏನು ಕೇಳ್ತಾ ಇದೀನಿ ಕೇಳಿ, ನೀವು ಏನು ವಿಚಾರಗಳನ್ನ ಕೇಳ್ತೀವಲ್ಲ ಅದಕ್ಕೆ ಪೂರಕವಾಗಿ ನಿಮ್ಮ ಎಲ್ಲ ಅವಯವಗಳು ಕೂಡ ಮಿಡಿಯುತ್ತೆ.
ಹೌದು. ಹ್ಮ್ ಹೌದು. ಹಾಂ ಹಾಂ ಹಾಂ
ಜಸ್ಟ್ ಈಗ ನಾನು ಇಲ್ಲೇ ಕೂತಿದ್ದೆ, ರಾಮ ಹೀಗೆ ಬಂದ, ಸೊ ಬಂದಾಗ ಏನಾಯ್ತು, ಸುಬಾಹು ಮಾರಿಚಿಯನ್ನ ಒಂದು ಆ, ವಧೆ ಮಾಡ್ದ.
ಹೌದು. ಹ್ಮ್
ಸೊ ಈ ಥರ ಆಯ್ತು. ವಿಶ್ವಾಮಿತ್ರರು ಅವ್ರನ್ನ ಕರ್ಕೊಂಡು ಹೋದ್ರಂತೆ, ದಶರಥನಿಂದ ಕರ್ಕೊಂಡು ಹೋದ್ರ. ದಶರಥ ದಶರಥ ಅಂದ ತಕ್ಷಣ ಬರೋದೇ ಕೈಕೆ ಬರ್ತಾಳೆ ಫಸ್ಟ್.
ಹ್ಮ್ ಹ್ಮ್ ಹ್ಮ್
ಏನಕ್ಕೆ ಅಂದ್ರೆ ಮೇನ್ ನಮ್ಗೇನು ಟಾರ್ಗೆಟ್ಟು, ಸೊ ರಾಮನ್ ಯಾರು ಅಲ್ಲಿ ಕಳಿಸಿದ್ರು ಅಂದ್ರೆ ನೀವು ಒಂದೊಂದು ಪಾತ್ರಗಳನ್ನ, ನಮ್ಮ ಒಂದು ಐತಿಹಾಸಿಕ ಪಾತ್ರಗಳನ್ನ, ನಮ್ಮ ದೇವಾನು ದೇವತೆಗಳನ್ನ ನೆನ್ಪು ಮಾಡ್ಕೊಂಡಾಗ, ಏ ಭಯ ಆಯ್ತಾ ತಲೆ ಕೆಡ್ಸ್ಕೋಬೇಡ, ಗಾಯತ್ರಿ ಮಂತ್ರ ಹೇಳು ಅಂತ.
ಹಾಂ ಹ್ಮ್ ಹ್ಮ್
ಪ್ರತಿದಿನ ನಿನ್ಗೆ ಏನಾದ್ರು ಪ್ರಾಬ್ಲಮ್ ಆಗ್ತಾ ಇದೆಯಾ, ನೆಗೆಟಿವಿಟಿ ಅನ್ಸ್ತಾ ಇದೆಯಾ, ಲಲಿತಾ ಸಹಸ್ರನಾಮ ಓದು ಅಂತೀವಿ, ವಿಷ್ಣು ಸಹಸ್ರನಾಮ ಪಠಣೆ ಮಾಡು, ಯಾವುದೇ ಕಾಯಿಲೆಗಳಿಂದ ಮುಕ್ತಳಾಗ್ತೀವಿ ಅಂತೀವಿ.
ಹಾಂ
ಆದ್ರೆ ನಮ್ಗಷ್ಟು ಟೈಮ್ ಇಲ್ಲ, ಮತ್ತೆ ಹೇಳೋದಿಕ್ ಬರಲ್ಲ.
ಹೌದು.
ಇದು ಮೇನ್ ಪ್ರಾಬ್ಲಮ್, ಗೊತ್ತಾಯ್ತಾ? ನಮ್ಗೆ ಅದ್ರ ಬಗ್ಗೆ ಗೊತ್ತಿದ್ರು ಅದನ್ನ ಉಚ್ಚಾರಣೆ ಗೊತ್ತಿಲ್ಲ. ಮತ್ತೆ ಇನ್ನೊಂದು ನಮ್ಮಲ್ಲಿ ಭಯದ ವಾತಾವರಣ ಇರುತ್ತೆ. ನೀವೇನಾದ್ರೂ ಉಚ್ಚಾರಣೆ ಮಾಡುವಾಗ, ಪಠಣೆ ಮಾಡುವಾಗ ತಪ್ಪು ಹೇಳ್ಬಿಟ್ರೆ ಅದಕ್ಕೆ ಬೇರೆ ತೆರನಾದಂತಹ ಫಲಿತಾಂಶಗಳಿದೆ ಅಂತ ಎದುರಿಸ್ಬಿಟ್ಟಿರ್ತಾರೆ.
ಹೌದು.
ಹೆಂಗೆ ಅಂತ ಅಂದ್ರೆ ಈ ಭಗವದ್ಗೀತೆನೂ ಕೊಟ್ಟಿರ್ತಾರೆ, ಭಯದ ಭೂತನೂ ಇಟ್ಟಿರ್ತಾರೆ.
ಹೌದು.
ಹಾಗಾಗಿ ಏನ್ ಮಾಡ್ತೀವಿ ನಾವು, ಭಗವದ್ಗೀತೆಯಲ್ಲಿ ಕೃಷ್ಣ ಪರಮಾತ್ಮ ರಥ ಓಡಿಸ್ತಾ ಇರೋದನ್ನ ಅದನ್ನ ಹಂಗೆ ಇಟ್ಟಿರ್ತೀವಿ ಹೊರತು ಓಪನ್ ಮಾಡಲ್ಲ.
ಓಪನ್ ಮಾಡಿಬಿಟ್ರೆ ತಪ್ಪಾಗ್ಬಿಟ್ರೆ ಅಲ್ವಾ?
ಹೌದು. ಹ್ಮ್ ಹ್ಮ್ ಹ್ಮ್
ಅದೇ ಕೃಷ್ಣ ಸಾರಥಿ ಆಗಿರೋದನ್ನ ನೋಡ್ತೀವಲ್ಲ, ನಮ್ಮ ಎಲ್ಲ ಇದೇನಿದೆಯಲ್ಲ, ಈ ಅಲ್ಲಿ ಏನು ಕುದುರೆಗಳ ಲಗಾಮ ಹಿಡ್ದಿದಾನಲ್ಲ, ಏನದು?
ಕರೆಕ್ಟ್. ಹ್ಮ್ ಹ್ಮ್
ಹಾಗಿದ್ರೆ ಭಗವದ್ಗೀತೆಯಲ್ಲಿ ಕೃಷ್ಣ ಎಲ್ಲವನ್ನ ಹಿಡ್ದಿದ್ದಾನಲ್ಲ, ಈ ನಮ್ಮ ಎಲ್ಲ ಅರಿಷಡ್ ವರ್ಗಗಳು.
ಹ್ಮ್ ಹ್ಮ್
ಒಬ್ಬ ಮನುಷ್ಯ ಸಾಮಾನ್ಯ ಅವ್ನು ಕೂತಿರುವಂತಹ ಒಂದು ರಥ, ಆ ಸಾರಥಿಯಾಗಿ ಕೂತಿರ್ತಾರೆ. ರಥ ನಮ್ಮ ಶರೀರ ಅಂತ ಅಂದ್ಕೊಳ್ಳಿ, ಅವ್ನು ಹಿಡ್ದಿರುವಂಥದ್ದೆಲ್ಲ ನಮ್ಮ ಅರಿಷಡ್ ವರ್ಗಗಳು. ಈ ನಮ್ಮ ಬುದ್ಧಿ, ಮನಸ್ಸು, ಕಾಮ, ಕ್ರೋಧ, ಮದ, ಮತ್ಸರ, ಲೋಭ, ಎಲ್ಲ ಬುದ್ಧಿಗಳಿದೆಯಲ್ಲ, ಎಲ್ಲ ಕುದುರೆಗಳ ಲಗಾಮನ್ನ ಭಗವಂತ ಒಬ್ಬ ಹಿಡ್ದಿದ್ದಾನೆ. ನೀವು ಭಗವಂತನ ಸ್ವರೂಪದಲ್ಲಿ ನಿಮ್ಮ ಆತ್ಮ ಕೈಲಿ ಇದೆಲ್ಲವನ್ನ ಕೊಟ್ಬಿಟ್ರೆ ನೀವು ಗೆದ್ದೋಗ್ತೀರ, ಆಯ್ತಾ?
ಹೌದು.
ಈ ನೆಗೆಟಿವ್ ಕಾರ್ಡ್ ಕ್ರಿಯೇಷನ್ಸ್ ಈಗ ನಾವು ಇಲ್ಲಿ ಕೂತಲ್ಲೇ ಹೇಳ್ತೀವಿ ಸರ್.
ಹ್ಮ್
ಒಂದು ನನಗೆ ಒರಿಜಿನಲ್ ಆಗಾಗಿದ್ದು ರಾಮನ ಅಯೋಧ್ಯೆಯಲ್ಲಿ ರಾಮನ ಒಂದು ಇದಾದಾಗ, ಆ ಭಗವಂತನ ಸ್ಥಾಪನೆ ಆದಾಗ ಸರ್, ಎಷ್ಟು ಜನರ ಕಣ್ಣಲ್ಲಿ ಆನಂದ ಬಾಷ್ಪ ಬಂದಿಲ್ಲ.
ಹ್ಮ್ ಹ್ಮ್ ಹೌದು. ಕರೆಕ್ಟ್.
ಎಷ್ಟು ಹಾಗೆ ತೆರೀತಾ ಇದ್ದಾಗ ನಿಜವಾಗ್ಲೂ ಒರಿಜಿನಲ್ ಆಗಿ ನಾವು ಹಿಂದೂಗಳು ಅಂತ ಅನ್ನಿಸ್ತು.
ಹೌದು
I feel, ನನಗನ್ನಿಸ್ತದು.
ಹೌದು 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 ಕರೆಕ್ಟ್.
ಯಾರಿಗಿಲ್ಲಿ ಎಷ್ಟು ಜನರಿಗೆ ಅನ್ನಿಸ್ತೋ ಗೊತ್ತಿಲ್ಲ. ನಿಜವಾದ ಹಬ್ಬ, ನಿಜವಾದ ರಾಮನವಮಿ ಅವತ್ತು, ನಿಜವಾದ ಸೆಲೆಬ್ರೇಷನ್, ನಿಜವಾಗ್ಲೂ ಇದು ಪುಣ್ಯಭೂಮಿ ಅನ್ನಿಸ್ತು. ಆ ಕ್ಷಣ ಇದೆಯಲ್ಲ, ಹಿಂಗಾಯ್ತು ಹಂಗಾದ್ರೆ. ಎಲ್ಲೋ ಇತ್ತಲ್ವಾ ಅಯೋಧ್ಯೆ, ಎಲ್ಲೋ ಇದೆ, ರಾಮ ಎಲ್ಲೋ ಇದ್ದಾನೆ, ಆ ಬಾಲರಾಮನ ಎಲ್ಲೋ ಒಂದ್ ಕಡೆ ಇದ್ ಮಾಡ್ತಾ ಇದ್ದಾರೆ, ಪ್ರಾಣ ಪ್ರತಿಷ್ಠಾಪನೆ ಮಾಡ್ತಾ ಇದ್ದಾರೆ.
ಹ್ಮ್ ಹ್ಮ್
ಆ ಪ್ರಾಣ ಪ್ರತಿಷ್ಠಾಪನೆ ಮಾಡುವಂಥ ಸಂದರ್ಭ ಚರ್ಚೆಗಳು ಎಷ್ಟು ನಡೀತು. ಆ ಸಂದರ್ಭ ಆ ಭಗವಂತನನ್ನ ರಿವೀಲ್ ಮಾಡುವಾಗ ಆ ಕಣ್ಣುಗಳನ್ನ ನೋಡಿ ಕಳೆದೋದ್ರು ಎಷ್ಟು ಜನ. ಒರಿಜಿನಲ್ ಆಗಿ ಆಯ್ತಲ್ವಾ? ಎಲ್ಲೋ ಇರುವಂತಹ ರಾಮ ಎಷ್ಟು ಕ್ಷಣ ಮಾತ್ರದಲ್ಲಿ ಅವನು ನೋಡೋದ್ರಿಂದಾನೆ ಅಷ್ಟು ಪಾಸಿಟಿವಿಟಿ ನಮಗೆ ಕನೆಕ್ಟ್ ಆಯಿತು, ನಿಜವಾದ ಭಾವುಕತೆ ಆಯಿತು, ನಿಜವಾದ ಖುಷಿಪಟ್ಟು ಅಲ್ವಾ?
ಹ್ಮ್
ಅದೇ ಯಾರ್ಯಾದರೂ ಒಳ್ಳೆಯವ್ರ ಬಗ್ಗೆ ನಾವು ಕತೆಗಳನ್ನ ಕೇಳ್ತೀವಿ. ಈಗ ಸುಭಾಷ್ ಚಂದ್ರ ಬೋಸ್ ಬಗ್ಗೆ ಕೇಳಿದವರು, ಭಗತ್ ಸಿಂಗ್ ಬಗ್ಗೆ ಕೇಳಿದವರು, ಏ ಸರ್ ಫುಲ್ ಅವತ್ತು ಫುಲ್ ಡೇ ಅವರು ದೇಶಪ್ರೇಮಿಗಳೇ ಆಗಿರ್ತಾರೆ.
ಹೌದು ಹೌದು.
ಅಬ್ಸರ್ವ್ ಮಾಡಿ ಸರ್ ನೀವು.
Correct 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 correct.
Kittur Rani ಚೆನ್ನಮ್ಮನ ಸ್ಟೋರಿ ಕೇಳೋದವರು ಯಾರು ಬರ್ಲಿ ಹೊಡೆದಾಕ್ತೀನಿ ಅಂತಾರೆ, ಲೇಡೀಸ್ ಆಗಿರ್ಬೋದು.
ಹ್ಮ್ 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 ಹ್ಮ್
ಯಾಕೆಂದ್ರೆ ಎಲ್ಲರಿಗೂ ಪವರ್ ಇದೆ. ಶಿವ ಮತ್ತೆ ಶಕ್ತಿ ಪ್ರತಿಯೊಬ್ಬರಲ್ಲೂ ಅಡಕವಾಗಿದ್ದಾರೆ, ಯಾರಲ್ಲೂ ಭೇದ ಇಲ್ಲ.
ಹ್ಮ್ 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 ಹೌದು. ಎಸ್ ಎಸ್
ಅರ್ಧನಾರೀಶ್ವರ ತತ್ವದ ಮೇಲೇನೆ ನಾವೆಲ್ಲ ನಿಂತಿರೋದು.
ಕರೆಕ್ಟ್.
ಒಬ್ಬ ಗಂಡು, ಒಬ್ಬ ಪುರುಷನಲ್ಲಿ, ಒಬ್ಬ ಗಂಡಸಲ್ಲಿ, ಒಬ್ಬ ಪುರುಷನಲ್ಲಿ ಸ್ತ್ರೀಯ ಕರುಣೆ ಮಮತೆಗಳು ಇದೆ. ಏನ್ ಕರುಣೆ ಮಮತೆ ಸ್ತ್ರೀಯರಿಗೆ ಮಾತ್ರ ಮೀಸಲೇನಿಲ್ಲ.
ಹೌದು.
ಯಾರನ್ನಾರು ನೋಡಿದಾಗ ಆಗಿದ್ರೆ ನೀವು ಯಾರೋ ಅಯ್ಯೋ ಅನ್ನಲ್ವಾ, ಪಾಪ ಅನ್ನಲ್ವಾ, ಹೇಗೆ ಹೆಲ್ಪ್ ಮಾಡ್ಬೇಕಿತ್ತು ಅನ್ನಲ್ವಾ, ತುಂಬ ಸಂಕಟ ಆಯ್ತು ಅನ್ನಲ್ವಾ, ನಿಮ್ಗೇನೂ ಆಗಲ್ವಾ ಆಗಿದ್ರೆ?
ಹ್ಮ್ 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 ಹೌದು
ಅದೆಲ್ಲ ಸ್ತ್ರೀ ಸಹಜವಾದ ಗುಣಗಳೆಲ್ಲ ಮತ್ತೆ ನಿಮ್ಗೆ ಯಾಕಾಗುತ್ತೆ?
ಹೌದು.
ನಿಮ್ಮೊಳಗಡೆನೂ ಇದೆ ಅದೆಲ್ಲ ಅಲ್ವಾ?
ಕರೆಕ್ಟ್. ಹ್ಮ್
ಭಾವನೆ ನಾನು ಹೇಳುದು ಶರೀರದ ರಚನೆ ಬೇರೆ, ಭಾವನೆಗಳು ಹುಟ್ಟುವಂಥದ್ದು ನಿಮ್ಮ ಮನಸ್ಸಿನಲ್ಲಿ. ಮನಸ್ಸಿಗೆ ಸ್ತ್ರೀ ಪುರುಷ ಅನ್ನುವಂತಹ ಯಾವುದೇ ಇದಿಲ್ಲ, ಇದನ್ನು ಬರೆದಿಟ್ಕೊಳ್ಳಿ.
ಹೌದು. ಹ್ಮ್
ಮತ್ತೆ ನಿಮ್ಮ ಆತ್ಮದಲ್ಲಿ ಇದಕ್ಕೆ ಆತ್ಮ ಚೈತನ್ಯ ಅದೊಂದು ಜ್ಯೋತಿ ಅಷ್ಟೇ, ಅದಕ್ಕೆ ಪುರುಷನೂ ಗೊತ್ತಿಲ್ಲ, ಸ್ತ್ರೀನೂ ಗೊತ್ತಿಲ್ಲ.
ಹ್ಮ್
ಯಾವ ಶರೀರಕ್ಕೆ ಕನೆಕ್ಟ್ ಆಗುತ್ತಲ್ಲ, ನೀನು ಏನನ್ನ ಆಯ್ಕೆ ಮಾಡ್ಕೊಂಡು ಅಲ್ಲಿ ಬಂದಿರ್ತೀವಿ. ಇದಕ್ಕೆಲ್ಲ ಸರ್ ತುಂಬ ಥಿಯರಿಗಳಿದೆ.
ಹ್ಮ್ ಹ್ಮ್
ನಾವೇ ಹೋಗಿ ಕೇಳ್ಕೊಂಡಿರ್ತೀವಿ ಭಗವಂತನ ಹತ್ರ, ನನಗೆ ಇಂಥ ಹೆಂಡ್ತಿನೇ ಬೇಕು, ನನ್ಗೆ ಹೀಗೆ ಇರಬೇಕು, ನನ್ನ ಲೈಫಲ್ಲಿ ಹಿಂಗೆ ಇರಬೇಕು, ಇಂಥ ಸ್ನೇಹಿತರೇ ಬೇಕು, ನೀನು ಎಷ್ಟೇ ಕಷ್ಟ ಕೊಟ್ಟರು ಫೇಸ್ ಮಾಡ್ತೀನಿ, ಇದೆಲ್ಲ ಅಗ್ರಿಮೆಂಟ್ ಸೈನ್ ಮಾಡ್ಬಿಟ್ಟು ಬರ್ತೀವಿ. ಇಲ್ಲಿಗೆ ಬಂದು ಮಗುವಾಗಿ ಬರ್ತಾ ಇದ್ದಾಗ ಎಲ್ಲ ಮರ್ತೋಗ್ಬಿಟ್ಟಿರುತ್ತಲ್ಲ.
ಓಕೆ.
ಇಲ್ಲಿ ಬಂದಾಗ ಇಂಥ ಅಪ್ಪ ಅಮ್ಮ ಸಿಕ್ಕರು ಅದಕ್ಕೆ ಹಿಂಗಾದೆ, ಇಂಥ ಹೆಂಡ್ತಿ ಸಿಕ್ಕಲು ಅದಕ್ಕೆ ಹಿಂಗಾದೆ, ಎಲ್ಲಾನ ಗೆಲ್ತೀನಿ ಅಂತ ಬರ್ಸ್ಕೊಂಬರೋದು ನೀನೇ, ಬಂದ ಮೇಲೆ ನನ್ನ ಕೈಲಿ ಆಗ್ತಾ ಇಲ್ಲ ಅಂತ ಬಾಯ್ ಬಡ್ಕೊಳ್ಳೋನು ನೀನೇ, ಮತ್ತೆ ಆಗ್ತಾ ಇಲ್ಲ ಅಂತ ಅಲ್ಲಿ ಹೋಗಿ ಮತ್ತೆ ರಿಟರ್ನ್ಸ್ ಬರೋನು ನೀನೆ.
ಹೌದು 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 ಹೌದು.
ಇದೆಲ್ಲ ಪ್ರೋಸೆಸ್ ಸರ್. ನಿಜವಾಗ್ಲೂ ಭಗವದ್ಗೀತೆ ನೀವು ಓದಿದಾಗ, ಗರುಡ ಪುರಾಣವನ್ನು ಓದಿದಾಗ ಮಹತ್ತರವಾದ ವಿಚಾರಗಳು ಚರ್ಚೆ ಆಗುತ್ತೆ.
ಹ್ಮ್
ಮುಂದೆ ಯಾವತ್ತಾರು ಒಂದು ದಿನಗಳಲ್ಲಿ ಅದ್ರ ಬಗ್ಗೆ ಮಾತಾಡೋಣ.
ಎಸ್, ಖಂಡಿತ ಖಂಡಿತ.
ಸೊ ನಾನು ಹೇಳೋದು ಒಂದು ನೋಡಪ್ಪ, ಭಗವಂತನ ಬಗ್ಗೆ ಮಾತಾಡಿದಾಗ ಕೃಷ್ಣನ ಬಗ್ಗೆ, ರಾಮನ ಬಗ್ಗೆ, ನಾರಾಯಣನ ಬಗ್ಗೆ, ವಿಷ್ಣುವಿನ ಬಗ್ಗೆ ಧನ್ವಂತರಿ ಮಂತ್ರ ಪಠಣೆ ಮಾಡಿದಾಗ ಒಂದು ವೈಬ್ರೇಷನ್ ಆಗುತ್ತೆ.
ಹ್ಮ್ ಹ್ಮ್ ಹೌದು ಹೌದು.
ಲಲಿತಾ ಪರಮೇಶ್ವರಿ ಅಮ್ಮನವರ ಪಠಣೆ ಮಾಡಿದಾಗ ಒಂದು ವೈಬ್ರೇಷನ್ ಆಗುತ್ತೆ.
ಕರೆಕ್ಟ್.
ಏನಿಲ್ಲ ಸರ್, ಯಾವ್ದಾದ್ರು ಒಂದು ಪೂಜೆ ಮಾಡಿ ಒಂದು ಘಂಟಾನಾದ ಮಾಡಿಬಿಟ್ರೆ ಒಂದು ವೈಬ್ರೇಷನ್ ಆಗುತ್ತೆ ಅಲ್ವಾ? ಸೊ ಆ ಕಾರ್ಡ್ ಕ್ರಿಯೇಷನ್ಸ್ ಆಗುತ್ತೆ. ಕಾರ್ಡ್ ಕ್ರಿಯೇಷನ್ಸ್ ಆಗ್ತಾ ಇದ್ದಾಗ ಆಟೋಮೆಟಿಕಲಿ ಆ ಪಾಸಿಟಿವ್ ಎನರ್ಜಿ ವೈಬ್ಸ್ ಆಗುತ್ತೆ.
ಹ್ಮ್ ಹ್ಮ್
ಬಟ್ ನೀವು ಎಫ್ ಬಿನಲ್ಲಿ, ಇನ್ಸ್ಟಾದಲ್ಲಿ ಈ ಎಲ್ಲ ಇದಿರಲ್ಲ, ಅಲ್ಲಿ ಯಾವ ಘಂಟಾನಾದ ಮಾಡ್ತಾ ಇದ್ದೀರಾ ಅಂತ ಗೊತ್ತಿಲ್ಲ ನನಗೆ.
ಹ್ಮ್ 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 ಹ್ಮ್
ನೋಡಿ ಅಲ್ಲೇನು ಮಾಡ್ತೀರಾ ಅಂತಂದರೆ ಸರ್, ನಾನು ಎಲ್ರಿಗೂ ನಾನು ಹೇಳೋದೇ ಎಷ್ಟು, ನೀವೆಲ್ಲ ನನ್ನ ಅಣ್ಣ ತಮ್ಮಂದ್ರು ಇದ್ದಂಗೆ. ಗೊತ್ತಿಲ್ಲ, ನಾನೇನು ಈ ಜನ್ಮದಲ್ಲೇ ಬಂದು ಅಕ್ಕ ತಂಗಿ ಆಗಬೇಕಾಗಿಲ್ಲ.
ಹೌದು
ಹಿಂದಿನ ಜನ್ಮದಲ್ಲಿ ನೀವು ನಮ್ಮ ಅಣ್ಣ ತಮ್ಮಂದ್ರೇ ಆಗಿರ್ಬೋದು ಅಥವಾ ಮಕ್ಕಳೇ ಆಗಿರ್ಬೋದು.
ಹೌದು. ಕರೆಕ್ಟ್.
ಯಾವ ಕನೆಕ್ಷನ್ಸ್ ಈ ಜನ್ಮಕ್ಕೆ ಅಂತಾನೆ ಯಾಕೆ ಮೀಸಲಿಡ್ತೀರಾ?
ಹ್ಮ್
ಕಣ್ಣು ಕಾಣೋದೆಲ್ಲ ಇಷ್ಟೇ ಸತ್ಯ ಅಲ್ಲ, ಕಾಣೋದು ಸತ್ಯ ಇದೆ.
ಹ್ಮ್
ಜಸ್ಟ್ ಅಲ್ಲಿ ಹೋಗಿ ಏನು ಮಾಡ್ತೀರಾ? ಯಾವ್ದಾದ್ರು ಒಬ್ಬ ಹೆಣ್ಮಗಳು ಸಿಕ್ಕಿದ್ಲು ಅಥವಾ ಯಾವ್ದಾದ್ರು ಒಬ್ಬ ಹುಡುಗ ನೋಡೋದಕ್ಕೆ ಹ್ಯಾಂಡ್ಸಮ್ ಆಗಿದ್ದ, ಹಾಯ್ ಅಂತ ಮೆಸೇಜ್ ಮಾಡೋದು, ಇಲ್ಲ ಇವ್ರು ಓಯ್ ಅಂತ ಮೆಸೇಜ್ ಮಾಡೋದು, ಇದೇ ನಡೆಯುತ್ತೆ ಸರ್.
ಹ್ಮ್ ಹಾಂ
ಮ್ಯಾಕ್ಸಿಮಮ್ ನಡೆಯೋದೇ ಇದು.
ಹೌದು.
ಕಾರ್ಡ್ ಕ್ರಿಯೇಷನ್ಸಿಂದ ಏನು ಮಾಡ್ತೀರಾ? ಊಟ ಆಯ್ತಾ, ತಿಂಡಿ ಆಯ್ತಾ, ನಿದ್ರೆ ಆಯ್ತಾ, ನಿಮ್ಮ ಕಷ್ಟಕ್ಕೆ ಅವರಾಗಲ್ಲ, ಅವ್ರ ಕಷ್ಟಕ್ಕೆ ನೀವಾಗಲ್ಲ, ಇಬ್ಬರು ಒಂದೇ, ಇಬ್ರಿಗೂ ಟೈಮ್ ಪಾಸ್ ಬೇಕು, ಇಬ್ಬರು ಫ್ರೀ ಆಗಿದ್ದೀರಾ.
ಕರೆಕ್ಟ್. ಹ್ಮ್
ಅಲ್ಲ ನಾನು ಹೇಳೋದು ಸರ್, ಅಲ್ಲಿ ಯಾವ ಸಮಾಜ ಸೇವೆ ನಡೀತಾ ಇದೆ ಅಂತ ಹೇಳ್ಬಿಡಿ ಸರ್ ನೋಡೋಣ.
ಹೌದು
ಒಂದೇ ಒಂದು ಸಮಾಜ ಸೇವೆ. ನಾನು ಹೇಳೋದು ಬೇರೆ ಎಲ್ಲೋ ಯಾವುದೋ ಹೆಣ್ಮಕ್ಳು ಹತ ಆದರೆ ಅಥವಾ ಒಂದು ಮರ್ಡರ್ ಆದರೆ, ಅತ್ಯಾಚಾರಕ್ಕೊಳಗಾದ್ರೆ, ಏ ಇವನನ್ನು ಬಿಡಬೇಡಿ ಅಂತ ಕಮೆಂಟ್ ಹಾಕ್ತೀರಾ ಅಲ್ವಾ?
ಹೌದು.
ಇಷ್ಟೆಲ್ಲ ವೀರಾವೇಶದಲ್ಲಿ ಅಲ್ಲಿ ಆ ಕ್ಷಣದಲ್ಲಿ ತೊಡಗ್ತೀರಾ. ನೆಕ್ಸ್ಟ್ ಹೋಗಿ ನೆಕ್ಸ್ಟ್ ಒಂದು ಫ್ಯೂ ಮಿನಿಟ್ಸ್ ಬೇರೆ ಇನ್ಯಾವುದೋ ಸ್ತ್ರೀಗೆ ಊಟ ಆಯ್ತಾ ಅಂತ ನೀವೇ ಮೆಸೇಜ್ ಮಾಡ್ತೀರಾ.
ಹ್ಮ್ ಹೌದು.
ಹಾಗಿದ್ರೆ ನಿಮ್ಮ ಪರಿಪಕ್ವತೆ ಎಷ್ಟು? ನಾನು ಕೇಳಿ, ನಾನು ಹೇಳೋದು ಜಗತ್ತನ್ನೇ ನನ್ನ ಮಕ್ಕಳು ಸಮಾನ, ನನ್ನ ಅಣ್ಣ ತಮ್ಮಂದರು ಸಮಾನ, ಜಗತ್ತನ್ನೇ ಪ್ರೀತಿಸ್ತೀನಿ. ಪ್ರೀತಿಯಲ್ಲಿ ಶುದ್ಧತೆ ಇರಬೇಕು. ನೀವು ಹೆಂಗೆ ಪ್ರೀತಿಸ್ತಾ ಇದ್ದೀರಾ? Time pass. ಪ್ರೀತಿಗೆ ಅದರದೇ ಆದ ಸ್ವಚ್ಛತೆ ಇದೆ, ಸ್ವಚ್ಛಂದ ಇರಬಾರ್ದು.
ಹ್ಮ್
ಪ್ರೀತಿ ಸ್ವಚ್ಛತೆಯಿಂದ ಇರಬೇಕು, ಸ್ವಚ್ಛಂದವಾಗ ಆಗ್ಲೇಬಾರ್ದು. ಮೇಯ್ನಾಗಿ ತಾಯಿನೂ ಕೂಡ ಪ್ರೀತಿಸ್ತೀವಿ, ತಂದೆಯನ್ನ ಪ್ರೀತಿಸ್ತೀವಿ, ಬಂಧು ಬಳಗವನ್ನ ಪ್ರೀತಿಸ್ತೀವಿ, ಮೃಗ ಖಗಳನ್ನ ಪ್ರೀತಿಸ್ತೀವಿ, ಭಗವಂತನನ್ನ ಪ್ರೀತಿಸ್ತೀವಿ.
ಹ್ಮ್ ಹ್ಮ್ ಹ್ಮ್
ಭಗವಂತ ಇಷ್ಟೆಲ್ಲ ಕೊಟ್ಟಿದ್ದಾನೆ, ನಿನ್ನನ್ನು ನೀವು ನಿಯಂತ್ರಣ ಮಾಡ್ಕೊಳಕ್ ಬರ್ದಾನೆ ಬರೋರ್ನೆಲ್ಲ ಪ್ರೀತಿಸ್ತೀರ. ಆ ಪ್ರೀತಿನ ಮಲಿನವಾಗಿ ಪ್ರೀತಿಸ್ತೀರ.
ಸೊ ಅಲ್ಲಿ ನಿಮ್ಗೆ ಸಿಗೋಂಥವ್ರು ಏನು ಗೊತ್ತಾ, ನಿಮ್ಮ ಮೈಂಡ್ ಸೆಟ್ಟಿಗೆ ಯಾರೋ ಒಬ್ಳು ಚೆನ್ನಾಗಿರೋಳು ಬಂದರೆ ಸಾಕು ಮಾತಾಡ್ಬೋದು ಅಂತ ನೀವು ಕಾಯ್ತಾ ಇರ್ತೀರಾ. ಇನ್ಯಾರೋ ಒಬ್ರು ಇದೇ ಥರ ಒಬ್ಬ ಸಿಕ್ಕರು ಸಾಕು ಅಂತ ಅಲ್ಲಿ ಯಾರೋ ಕಾಯ್ತಾ ಇರ್ತಾರೆ. ನೀವಿಬ್ಬರು ಕಾಯ್ತಾ ಇರ್ತೀರ ಸರ್, ಆಯಿತಾ? ಇಲ್ಲಿ ಎಷ್ಟೋ ಕಗ್ಗೋಲೆಗಳು ನಡೀತಾ ಇದೆ.
ಹೌದು.
ಒರ್ಜಿನಲ್ ಆಗಿ ಹೇಳ್ಬೇಕು ಅಂದರೆ ಇದು ಭಾರತನ ಅನ್ನೋ ರೇಂಜ್ಗೆ ಆಗ್ತಾ ಇದೆ ಸರ್.
ಹ್ಮ್ ಹ್ಮ್
ಮದುವೆ ಆಗಿ ಮೂರು ತಿಂಗಳಾಗಿರಲ್ಲ ಮಾಡ್ರಾಗಿರುತ್ತೆ, ಒಂದು ವಾರ ಆಗಿರಲ್ಲ ಇನ್ನೆಲ್ಲೋ ಮಾಡ್ರಾಗಿರುತ್ತೆ.
ಹ್ಮ್ ಇಲ್ಲ, ಬರೀ ನೆಗೆಟಿವೇ ಇರೋದು ಮೇಡಮ್, ತುಂಬಾ ತುಂಬಾ.
ಅಷ್ಟು ಸರ್ ಪಾಸಿಟಿವ್ ಏನು ಹುಡುಕ್ತೀರಾ?
ಬೇರೆಯವ್ರ ಫೋಟೋ ನೋಡಿ, ಈಗ ನಾವೊಂದು ಚಂದದ ಫೋಟೋ ಹಾಕಿದ್ರು ಕೂಡ ಅದು ನೆಗೆಟಿವ್ ಆಗುತ್ತೆ.
ಅಲ್ಲಿಗೆ ಅರ್ಥ ಮಾಡ್ಕೊಳ್ಳಿ, ಚಂದದ ಫೋಟೋ ಅವ್ರು ಏನಕ್ಕೆ ಹಾಕ್ತಾರೆ ಅಂತ ನೀವು ಅರ್ಥ ಮಾಡ್ಕೊಳ್ಳಿ.
ಹಾ ಹೌದು, ಅಟ್ರಾಕ್ಷನ್ ಅಷ್ಟೇ.
ಅಟ್ರಾಕ್ಷನ್ ಅಷ್ಟೇ, ಆಕರ್ಷಣೆಗಷ್ಟೇ.
ಹೌದು
ಬೇರೆ ಯಾರನ್ನ ಸೆಳೆಯೋದಿಕ್ಕಷ್ಟೇ ಆಕೆ ಹಾಕಿರ್ತಾಳೆ ಅಥವಾ ಆತೆ ಹಾಕಿರ್ತಾನೆ ಬಿಟ್ರೆ ಯಾವ ಸಮಾಜ ಕಲ್ಯಾಣಕ್ಕೆ ನೀವು ಹಾಕಿರ್ತೀರಾ?
ಹೌದು, ಇಲ್ಲ, ಖಂಡಿತ.
ನನ್ನ ಪ್ರಶ್ನೆ ಅಷ್ಟೇ.
ಹೌದು. ಈ
ನಾನು ಹೇಳೋದು ಬೇರೆಯವರನ್ನ ಸೌಂದರ್ಯವನ್ನ ಇಟ್ಕೊಂಡು ಸೆಳೆಯೋದು ಕೂಡ ಆಘಾತಕಾರಿ ವಿಚಾರ
ಈ ಈ ಥರ ನೆಗೆಟಿವ್ ಆಗುತ್ತಲ್ಲ ಮೇಡಮ್, ಇದನ್ನ ಕ್ಲಿಯರ್ ಮಾಡ್ಕೊಳಕ್ ಆಗುತ್ತಾ ಅದು?
ಖಂಡಿತ. ನಾನು ಹೇಳೋದು ನಿಮ್ಗೆ ಯಾರನ್ನ ನೋಡ್ತಾ ಕ್ಷಣಿಕವಾಗಿ ಆಕರ್ಷಣೆಗೆ ಒಳಗಾಗ್ತಾ ಇದ್ದೀರಾ ಅಂದ್ರೆ, ಅಥವಾ ಯಾರ್ದೋ ಪದೇ ಪದೇ ಅವ್ರ ಮಾತು ಕೇಳಬೇಕು ಅಂತ ಅನ್ಸುತ್ತೆ ಅಂದ್ರೆ, ಅವ್ರ ಹತ್ರ ಮಾತಾಡಬೇಕು ಅಂತ ಅನ್ಸುತ್ತೆ ಅಂದ್ರೆ, ಅಥವಾ ಅವ್ರು ಹೇಳ್ದಾಗೆಲ್ಲ ಕೇಳಬೇಕು ಅನ್ಸುತ್ತೆ, ಈ ಥರ ಸರ್ ಹೋಗಿ ಸಿಗಾಕೊಂಡು ಹೊರಗಡೆ ಬರೋಕ್ಕಾಗ್ದಾನೆ, ಸಂಸಾರದಲ್ಲೂ ಹೇಳ್ಕೊಳಕ್ಕಾಗ್ದಾನೆ ಸ್ಟ್ರಗಲ್ ಆಗಿ ನೀವು ಫ್ರಸ್ಟ್ರೇಷನ್ಗೆ ಹೋಗಿ ಆತ್ಮಹತ್ಯೆಗಳಿಗೆ ತುತ್ತಾಗಿ, ಅಥವಾ ನೀವು ಯಾರ್ಯಾರೋ ಮಾಡೋ ಕೆಲಸಗಳಿಗೆ ಆ ಮನೆಯಲ್ಲಿ ಒಬ್ಬ ಗೌರವಾನ್ವಿತವಾದಂತಹ ಗಂಡನೋ ಅಥವಾ ಹೆಂಡತಿನೋ ತುಂಬ ಮುಗ್ಧ ಜೀವಿಗಳು ಬಲಿಯಾಗೋದಕ್ಕಿಂತ ನಿಮ್ಮನ್ನ ಬದಲಾಯಿಸ್ಕೊಳ್ಳಿ.
ಹ್ಮ್ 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 ಹ್ಮ್
ಇಷ್ಟೇನ ನಾನು ಇಷ್ಟಕ್ಕೋಸ್ಕರ ಬಂದಿದ್ದ, ಜಸ್ಟ್ ನೆಗೆಟಿವ್ ಕಾರ್ಡ್ ಕ್ರಿಯೇಷನ್ಸ್ ಮಾಡ್ಕೊಂಡು ಏನು ಸರ್ ಚಾಟ್ ಮಾಡ್ತೀರಾ, ಮೀಟ್ ಮಾಡ್ತೀರಾ, ಡೇಟ್ ಮಾಡ್ಕೊಂಡು ಒಂದಷ್ಟು ಮ್ಯಾಕ್ಸಿಮಮ್ ನಿಮ್ಮ ಸಾಧನೆ ಏನು ಲೈಫಲ್ಲಿ ತಿರುಗಿ ನೋಡಿದ್ರೆ ಏನೂ ಇರಲ್ಲ, ಝೀರೋ ಅಷ್ಟೇ.
ಹ್ಮ್ ಏನೂ ಇರಲ್ಲ. ಎಸ್, ಹೌದು, ಎಲ್ಲ ಒಂದಿಷ್ಟು ವರ್ಷಗಳು ಮಾತ್ರ ಚಂದ.
ಅವ್ರ ಸಾಧನೆ ಏನೋ ಶೂನ್ಯ. ಒಂದಷ್ಟು ಜನ ಉಗ್ದಿರ್ತಾರೆ, ಹೆಂಗೆ ಅಂದ್ರೆ ಒಂದಷ್ಟು ಜನ ಉಗ್ದಿರ್ತಾರೆ, ಅವ್ರ ಹೆಂಡ್ತಿರ್ ಕಣ್ಣೀರು ಹಾಕ್ಸಿರ್ತಾರೆ, ಮಕ್ಕಳು ಬೈತಿರ್ತಾರೆ.
ಹಾಂ, ಎಸ್,
ಸಾಧನೆ ಒಂದ್ಸಲ ಹೋಗಿ ನೋಡ್ಕೋಬೇಕು ಅವರೆಲ್ಲ.
ಓಕೆ.
ಅಟ್ಲೀಸ್ಟ್ ಈಗ ಬೇಡ, ಇನ್ನೊಂದು ಅಷ್ಟು ವರ್ಷ ಆದ್ಮೇಲೆ ಹೋಗಿ ನೋಡ್ಕೋಬೇಡಿ, ಈಗಲೇ ನೋಡ್ಕೊಂಬಿಡಿ. ನನ್ನ ಅತಿ ಅದ್ಭುತವಾದಂತಹ ಜೀವ, ಗಂಡ ಹೆಂಡತಿ ಸಂಬಂಧ ಅಂದ್ರೆ ಭಗವಾನ್ ಸೃಷ್ಟಿ ಅಂತ ಹೇಳ್ತೀವಿ.
ಹ್ಮ್
ಸೊ ನನ್ನ ನನ್ನ ಮನೆಯಲ್ಲಿರೋ ನನ್ನ ಗಂಡ ನಾನೇ ಆಯ್ಕೆ ಮಾಡಿರೋದು, ಕುಡ್ಕನೋ ಏನೋ ಏನಾರೋ ಆಗಿರ್ಲಿ, ಅವ್ನು ಸಮಥಿಂಗ್ ಏನಾರೋ ಆಗಿರ್ಲಿ, ನಿಭಾಯಿಸ್ತೀನಿ ಅಂತಲೇ ನಾನು ಇಲ್ಲಿಗೆ ಬಂದಿರೋದು.
ಹ್ಮ್ ಹ್ಮ್
ಖಂಡಿತವಾಗ್ಲೂ ನಾನು ಓಪನ್ ಚಾಲೆಂಜ್ ಮಾಡೇ ಇಲ್ಲ, ಎಂಥ ಹೆಣ್ಮಕ್ಳಿಗೂ ಅವರ ಗಂಡಸರನ್ನ ಚೇಂಜ್ ಮಾಡೋ ತಾಕತ್ತಿದೆ, ಹಂಡ್ರೆಡ್ ಪರ್ಸೆಂಟ್ ಇದೆ.
ಹೌದು ಹೌದು,
ಒಂದು ಹೆಣ್ಣಿಗೆ ಒಂದು ಮನೆಯನ್ನ ಕಟ್ಟಿ ನಿಲ್ಲಿಸುವಂಥ ಸಾಮರ್ಥ್ಯನೂ ಇದೆ, ಅದೇ ಒಂದು ಸುಂದರವಾದ ಮನೆಯನ್ನ ಒಡೆಯೋ ತಾಕತ್ತು ಇದೆ, ಆಯ್ತಾ?
ಕರೆಕ್ಟ್ ಕರೆಕ್ಟ್ ಕರೆಕ್ಟ್, ಹೌದು. ಹ್ಮ್
ಜಸ್ಟ್ ನಾನು ಹೇಳೋದು ಈ ಬಾಹ್ಯ ಸೌಂದರ್ಯಕ್ಕೆ ಬೆರಗಾಗಬೇಡಿ, ಬೀಳಬೇಡಿ.
ಹ್ಮ್ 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 ಹ್ಮ್
ಇದು ಯಾವುದು ನಾನು ಹೇಳೋದು ಸರ್, ಇವನ್ ಏನು ಗೊತ್ತಾ, ನೀವು ಯಾವಾಗಲೂ ಆಂತರಿಕ ಸೌಂದರ್ಯದಿಂದ ಹೋದಾಗ, ಆಂತರಿಕ ಸೌಂದರ್ಯ ಅಂದ್ರೇನು, ಒಳ್ಳೆ ಒಳ್ಳೆ ಜ್ಞಾನಗಳ ಬಿತ್ತರಿಸುವಂಥದ್ದು. ಏನೋ ಕಲಿಕೆ ಇದೆಯಾ, ಕಲೀರಿ.
ಕರೆಕ್ಟ್.
ಏನು ಕಲಿತಾ ಇದ್ದೀರಾ ನೀವು? ಫಸ್ಟು ಇಷ್ಟೊಂದು ಪ್ರಶ್ನೆ ಕೊಡಿ, ಏನು ಕಲಿತಾ ಇದ್ದೀರಾ? ನೆಗೆಟಿವ್ ಕಾರ್ಡ್ ಕ್ರಿಯೇಷನ್ಸು ಆಕೆ ಇನ್ನೆಷ್ಟು ಜನರ ಒಡನಾಟ ಇರ್ತಾಳೋ ಆ ಕಾರ್ಡ್ ಕ್ರಿಯೇಷನ್ಸ್ ಎಲ್ಲ ಅವಳಿಗಿರುತ್ತೆ. ಆ ವ್ಯಕ್ತಿಗಳು ಯಾವ್ಯಾವ ಕುಕೃತ್ಯಗಳಿಗೆ ಪಾಲುದಾರರಾಗಿರ್ತಾರೋ ಅವ್ರದ್ದೆಲ್ಲ ಕಾರ್ಡ್ ಕ್ರಿಯೇಷನ್ ಅವನಿಗಿರುತ್ತೆ.
ಹ್ಮ್ ಹ್ಮ್
ಈ ನೂರಾರು ಜನರದೆಲ್ಲ ಇವ್ರು ತೊಗೊಂಡಿರ್ತಾಳೆ, ಸಾವಿರಾರು ಜನರು ಇಲ್ಲಿ ಕನೆಕ್ಟ್ ಆಗಿರುತ್ತೆ, ಇವ್ನು ಯಾರು ಏನೇನು ಕೆಲಸ ಮಾಡ್ತಾರೆ ಇವಂದೆಲ್ಲ ಸಾವಿರಾರು ಜನ ಕನೆಕ್ಷನ್ಸ್ ಇರುತ್ತೆ. ಈ ಎಲ್ಲ ಕನೆಕ್ಷನ್ಸ್ ನೀವು ತೊಗೊಂಡು ಎಲ್ಲಾರ ಕರ್ಮ ರಿಸೀವ್ ಮಾಡ್ಕೊಂಡು ರಿಸೀವ್ ಮಾಡ್ಕೊಂಡು ರಿಸೀವ್ ಮಾಡ್ಕೊಂಡು ಸುಮ್ಮನೆ ನಾನು ಹೇಳ್ತೀರಲ್ಲ, ಹಾಗೆ ಒಂದು ಫೋಟೋವನ್ನು ಕೂಡ ನೋಡ್ಲಿಕ್ಕೆ ಹೋಗ್ಬೇಡಿ ಅಂತ.
ಹ್ಮ್ ಹ್ಮ್ ಹ್ಮ್
ಇದೆಲ್ಲ ಜಸ್ಟ್ ನೀವು ಅವ್ರ ಜೊತೆ ಸರ್ ಇಲ್ಲಿ ಕುತ್ಕೊಂಡು ಭಗತ್ ಸಿಂಗ್ ಅಂದರೆ ಒಂದು ಎನರ್ಜಿ ಕನೆಕ್ಟ್ ಆಗುತ್ತೆ ನಿಮಗೆ. ಇಟ್ಕೊಟ್ಕೊಂಡು ಸಖತ್ತಾಗಿದ್ದಾಳೆ ಅಂತ ಅಂದರೆ ಒಂದು ನೆಗೆಟಿವ್ ಕಾರ್ಡ್ ಕ್ರಿಯೇಟ್ ಆಗಲ್ವಾ? ಅವಳದೆಲ್ಲ ಕರ್ಮ ರಿಸೀವ್ ಆಗಲ್ವಾ?
ಹೌದು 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 ಹೌದು
ಆಗಲ್ವಾ? ಇದಾಗುತ್ತೆ, ಅದೇ ಆಗಲ್ಲ. ಸೊ ನಾನು ಹೇಳೋದು ಒಂದು ದೇಶಭಕ್ತಿ ಬಗ್ಗೆ ಕತೆ ಕೇಳಿ ನೀವು ಸಿಂಹ ಪುರುಷರಾಗಿ ಎದ್ದು ಬರ್ತೀರ ಅಂದಾಗ ಅದೇ ಬೇಡದ ಇರೋ ಕತೆ ಕೇಳಿ ನಾನು ಹೇಳೋದು ಸಂಪೂರ್ಣವಾಗಿ ಇರೋ ಎನರ್ಜಿ ಎಲ್ಲ ಲಾಸ್ ಮಾಡ್ಕೊಂಡು ಅಲ್ಲೇ ಮಲಗಿರಲ್ವಾ?
ಕರೆಕ್ಟ್ ಕರೆಕ್ಟ್. ಹ್ಞೂ ಹೌದು ಹೌದು ಹೌದು.
ಸೊ ಇದು ಈ ಮಲಗಿದ್ ಸಾಕು. ನೀವು ಇನ್ನು ಮುಂದೆ ಏನಾದ್ರು ಸರಿ ಈ ಕಾರ್ಡ್ ಕಟಿಂಗ್ಸ್ ನಿಮ್ಗೆ ಆ ಥರ ದುಶ್ಚಟಗಳಿತ್ತು ಅಂದರೆ, ಯಾವುದೇ ಹವ್ಯಾಸ ಇರಲಿ, ಅನೈತಿಕ ಸಂಬಂಧ ಇರಲಿ, ಬೇರೆದಿರಲಿ, ಏನೇ ಇರಲಿ, ನಿಮ್ಮನ್ನು ನೀವು ನಿಭಾಯಿಸ್ಕೊಳಕ್ ಆಗ್ತಾ ಇಲ್ಲ ಮೇಡಮ್ ಅನ್ನೋಂಗಿತ್ತ ಕಾರ್ಡ್ ಕಟಿಂಗ್ಸ್ ಅಂತ ಇದೆ ಒಂದು ಸೆಷನ್ ಅಟೆಂಡ್ ಆಗಿ ಅದಾದಮೇಲೆ ಮತ್ತೆ ತಿರುಗಿ ಅದಕ್ಕೆ ಹೋಗಬೇಡಿ, reiki ಸಾಧನೆ ಹತ್ರ ಬನ್ನಿ.
ಹಾಂ ಹ್ಞೂ ಎಸ್
ಹಂಡ್ರೆಡ್ ಪರ್ಸೆಂಟ್ ಈ ಥರ ಹುಚ್ಚುಚ್ಚುರ್ ಥರ ಆಡೋರು ಸರ್ ತುಂಬ ಜನ ಬದಲಾಗಿದ್ದಾರೆ.
ಎಸ್ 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 ಖಂಡಿತ.
ಎಷ್ಟೋ ಜನ ಹೊರಗಡೆ ಬಂದು ಸರ್ ಅವತ್ತು ಜೀವನ ಮಾಡೋಕ್ಕೆ ದುಡ್ಡಿಲ್ಲ ಅಂತ ಒದ್ದಾಡ್ತಾ ಇದ್ರು, ಇವತ್ತು ಕೋಟಿಗಟ್ಟಲೆ ವ್ಯವಹಾರ ಮಾಡೋರು ನಾನು ನೋಡಿದ್ದೀನಿ.
ಹ್ಞೂ ಹ್ಞೂ ಎಸ್ ಹೌದು ಹ್ಞೂ ಹ್ಞೂ
ನೋ ಹಂಡ್ರೆಡ್ ಪರ್ಸೆಂಟ್ ಆಗುತ್ತೆ. ನೀವೇನು ಕ್ರಿಯೆ ಮಾಡ್ತಿದ್ರೋ ಅದಕ್ಕೆ ಫಲ ಕೊಡ್ತಿದ್ದ.
ಎಸ್
ಈಗ ನಿನ್ನ ಕ್ರಿಯೆ ಬದಲಾಗಿದೆ, ಫಲನೂ ಕೂಡ ಬದಲಾಗಿದೆ.
ಹ್ಞೂ
ಸೊ ಹಾಗಾಗಿ ಕ್ರಿಯೆನ ಬದಲಾಯಿಸಿ. ಕ್ರಿಯೆ ಬದಲಾಗಬೇಕು ಅಂದರೆ ಫಸ್ಟು reiki ಒಳಗಡೆ ಬನ್ನಿ. ನಿಮ್ಮ ಕಾಯಿಲೆ ಇರಲಿ ಬಿಡಲಿ, ಏನಾದ್ರು ಇರಲಿ, ಒಬ್ಬ ಮನುಷ್ಯ ಮಾನಸಿಕವಾಗಿ ಚೆನ್ನಾಗಿರ್ಬೇಕು ಅಂದ್ರೂ reiki ಬೇಕು, ಶಾರೀರಿಕವಾಗಿ ಆರೋಗ್ಯವಾಗಿರ್ಬೇಕು ಅಂದ್ರೂ reiki ಬೇಕು, ನಿಮ್ಮನ್ನು ನೀವೇನು ಅಂತ ತಿಳ್ಕೊಳ್ಳೋದಕ್ಕೂ reiki ಬೇಕು, ನಿಮ್ಮನ್ನು ನೀವು ನಿಯಂತ್ರಿಸ್ಕೊಳ್ಳೋಕ್ಕೂ reiki ಬೇಕು.
ಹ್ಞೂ ಹ್ಞೂ ಹ್ಞೂ
ಹಾಗಾಗಿ ಒಂದು ಮಹತ್ತರ ವಿದ್ಯೆನ ಇನ್ಮೇಲೆ ಬೇಡದನವ್ರಿಗೆ ಲೈಕ್, ನಾನು ಹೇಳೋದು ಬೇಡದವ್ರಿಗೆ ಲೈಕ್ ಕೊಡೋದು ಕೂಡ ನಿಮ್ಮ ಅಭಿರುಚಿಯನ್ನು ಸೂಚಿಸುತ್ತೆ.
ಹೌದು.
ಆ ನೆಗೆಟಿವ್ ಎನರ್ಜಿ ರಿಸೀವ್ ಮಾಡ್ತೀರಾ, ಅದನ್ನು ಬಿಟ್ಬಿಡಿ. ನಿಮ್ಮ ಲೈಫ್ಗೆ ಏನು ಬೇಕೋ, ಏ ಇದೇ ನಾನು ಅಂತ ಲೈಕ್ ಮಾಡಿ. ಲೈಕ್ ಮಾಡುವಾಗ ಏನು ಗೊತ್ತಾ, ನನ್ನ ಯೋಗ್ಯತೆ ಇದು ಅಂತ ಅಂದ್ಕೊಂಡು ಲೈಕ್ ಮಾಡಿ, ನೀವೇನು ಅಂತ ಗೊತ್ತಾಗುತ್ತೆ.
ಎಸ್, ಖಂಡಿತ ಮೇಡಮ್. ನೋಡಿ ವೀಕ್ಷಕರೇ, ಈಗ ನಾವೆಲ್ಲ ಈ ಸೋಷಿಯಲ್ ಮೀಡಿಯಾವನ್ನು ಅದು ಈ ದಿನ ಬೆಳಗಾದರೆ ಯೂಸ್ ಮಾಡೋ ಲೆವೆಲ್ಗೆ ರೀಚ್ ಆಗಿಬಿಟ್ಟಿದ್ದೀವಿ. ಸೊ ಆದರೂ ನಾನು ಸುಮಾರು ಜನ ಹೇಳೋದನ್ನು ಕೇಳಿದ್ದೆ, ಅಂದರೆ ನಮಗೆ ಏನೋ ಒಂದು ಆಯಿತು, ಸೋಷಿಯಲ್ ಮೀಡಿಯಾದಲ್ಲಿ ಒಂದು ಫೋಟೋ ಹಾಕಿದೆ, ನೆಗೆಟಿವ್ ಆಯಿತು, ನಂಗೆ ಸೋಷಿಯಲ್ ಮೀಡಿಯಾದಿಂದ ಯಾರೋ ಒಬ್ಬರು ಪರಿಚಯ ಆದರು, ನಾನು ಮೋಸ ಹೋದೆ, ಈ ಥರ ಎಲ್ಲ ಹೇಳೋರನ್ನ ಕೇಳಿದ್ದೆ. ಸೊ ಅಂಥವರಿಗೆ ಈ ವಿಡಿಯೋನ ಸ್ಪೆಷಲಾಗಿ ಡೆಡಿಕೇಟ್ ಮಾಡ್ತಾ ಹೇಳ್ತಾ ಇದ್ದೀನಿ, ದಯವಿಟ್ಟು ಇನ್ನಾದರೂ ಸೋಷಿಯಲ್ ಮೀಡಿಯಾವನ್ನು ಯೂಸ್ ಮಾಡುವಾಗ ಮೇಡಮ್ ಹೇಳಿರೋ ಹಾಗೆ ಜಾಗ್ರತೆಯಿಂದ ಯೂಸ್ ಮಾಡಿ. ಮೇಡಮ್, ಬಹಳ ಉಪಯುಕ್ತ ಮಾಹಿತಿ ಕೊಟ್ರಿ. ನೆಗೆಟಿವ್ ಎನರ್ಜಿ ತುಂಬ ಜನರಿಗೆ ಸಿಕ್ಕಾಪಟ್ಟೆ ರಿಸೀವ್ ಆಗ್ತಿದೆ, ಅದಂತೂ ಸತ್ಯ. ಸೊ ಇದು ಬರದೇ ಇರೋ ಥರ ನೆಗೆಟಿವ್ ಕೋಡ್ ಕ್ರಿಯೇಷನ್ಸ್ ಬಗ್ಗೆನೂ ನೀವು ಹೇಳಿದ್ರಿ, ಮತ್ತು ಅದನ್ನು ಕ್ಲಿಯರ್ ಮಾಡ್ಕೊಳ್ಳೋಕೆ ಅವಕಾಶ ಇದೆ ರೇಖೆಯಲ್ಲೋ ಅನ್ನೋ ಮಾಹಿತಿಯನ್ನು ಕೂಡ ಕೊಟ್ರಿ. ಹೆಗ್ಗದ್ದೆ ಸ್ಟುಡಿಯೋದಲ್ಲಿ ಭಾಗವಹಿಸಿ ಇದರೆಲ್ಲದರ ಬಗ್ಗೆ ಮಾಹಿತಿಯನ್ನು ಕೊಟ್ಟಿರೋದಕ್ಕೆ ಹೆಗ್ಗದ್ದೆ ಸ್ಟುಡಿಯೋ ಕಡೆಯಿಂದ ತುಂಬ ಧನ್ಯವಾದ.
Thank you sir, thank you very much.
Thank you thank you. ನೋಡಿದ್ರಲ್ಲ ವೀಕ್ಷಕರೇ, ನಾವು ಏನೇ ಮಾಹಿತಿಯನ್ನು ಕೊಟ್ಟರು ಅದನ್ನು ಸದ್ಬಳಕೆ ಮಾಡ್ಕೊಳ್ಳಿ, ಜೀವನ ಪರಿಪೂರ್ಣವಾಗಿ ಚೆನ್ನಾಗಿ ಇರುತ್ತೆ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮ ಮುಗಿಸ್ತಾ ಇದ್ದೀನಿ. ಸ್ಟೇಡಿಯಂ heggadde studio.